ಬಂಗಾರ ಕಣವ್ವ ನೀನು. ಕಮ್ಮಿಂಗ್ ಮಂಡೆಯಿಂದ seventy five days hard challenge ಮಾಡಬೇಕು. ಇದಕ್ಕೆ ಜಾಕ್ ಫ್ರೂಟ್ಸ್ ಹಾಕಿದ್ರೆ ಇಲ್ಲಿ ತೋರಿಸ್ಬೇಕು, ಫುಲ್ ಈ ಬಾಕ್ಸ್ ಮಾತ್ರ ತೋರಿಸ್ಬೇಕು. ತ್ರೀ.
ನಾನು ವೀಡಿಯೋನೇ ಮಾಡಿಲ್ಲ.
ಏ ಹೊಡೆದು ಸಾಯಿಸ್ತೀನಿ ನಿನ್ನ ನೀನು. ಇಲ್ಲಿ ನೋಡು ಬಂಗಾರ, ಪಾಸ್ ಮಾಡಿಬಿಡು ಒಂದು, ಹೋಗ್ತೀನಿ ನಾನು. ಬಾಯ್, ನಾನು ಹೋಗ್ತಾ ಇದ್ದೀನಿ. ಬ್ರಿಡ್ಜ್ ಕರ್ಕೊಂಬರ್ತೀನಿ ಇಲ್ಲ ಅಟ್ಲೀಸ್ಟ್ ಹಾಯ್ ಮಾಡಿ ಎಲ್ಲರಿಗೂ. ಸಾಕ್ಬಿಡು. So yes, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಗೈಸ್, ಏನು ಗೊತ್ತಾ, ನನ್ನ ಫೇಸ್ಗೆ ಏನೂ ಹಾಕಲ್ಲ, ನಿಮಗೆ ಗೊತ್ತಲ್ಲ. ಜಸ್ಟು ಸನ್ಸ್ಕ್ರೀನ್ ಮತ್ತು ಮಾಯ್ಶ್ಚರೈಸರ್ ಅಷ್ಟೇ ಹಾಕೋದು. ಬ್ಲಷ್ ಎಲ್ಲ ಚೆನ್ನಾಗಿ ಹಾಕ್ತೀನಿ ಅಷ್ಟೇ. ಆದರೂ ನನ್ನ ಫುಲ್ ಫೇಸ್ ಎಲ್ಲ ಬ್ರೈಟಾಗಿ ಕಾಣುತ್ತೆ ಗೈಸ್. ಸೊ ಇವತ್ತು ನಾನು ಹಾಕ್ಕೊಂಡಿರೋ ಔಟ್ಫಿಟ್ ಈ ಥರ ಇದೆ. ಒಂಚೂರು ಆಲ್ಟ್ರೇಷನ್ ಮಾಡಿಸಿದ್ರೆ ಇಲ್ಲಿ ನೋಡಿ ಶೇಪ್ ಕಾಣುತ್ತೆ ಹಿಂಗೆ. ಅಷ್ಟು ಹಾರ್ಡ್ ವರ್ಕ್ ಮಾಡಿರೋದು ನಾನು ತರ್ಟಿ ಫೈವ್ ಡೇಸ್ ಗೊತ್ತಾ. ಫುಲ್ ಶುಗರ್ ಕಟ್ ಡೌನ್ ಮಾಡಿಸಿ, ಮತ್ತು ನನ್ನ ಫೇವ್ರೆಟ್ ಮೋಮೋಸ್ ಆಗಿರ್ಬೋದು, ಕೆ ಎಫ್ ಸಿ ಎಲ್ಲ ಬಿಟ್ಟು. So welcome back to YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಚೆನ್ನಾಗಿದೆ ಮೆಹಂದಿ. ನಿನ್ನೆ ಫುಲ್ಲು ಕಾಣ್ತಾನೆ ಇರಲಿಲ್ಲ, ಎಷ್ಟು ಡಾರ್ಕ್ ಆಗಿಬಿಡಿದೆ, ಒಂದೇ ಕೈಗೆ ಹಾಕೊಂಡಿದ್ದು. ಸೊ ಇವತ್ತು ನಮ್ಮ ಮನೇಲಿ ಗಣೇಶ ವಿಸರ್ಜನೆ ಗೈಸ್. ಸೊ ಗಣೇಶ ವಿಸರ್ಜನೆ ಹೇಗೆ ಮಾಡ್ತೀವಿ ಅಂತ ಹೇಳ್ತೀನಿ. ಯಾಕೆ ಬಂಗಾರ? ನನ್ನ ಮಕ್ಳು ವಾ, ನಾನು ಬಾರ್ಸಾಕ್ಬಿಡ್ತೀನಿ ಕಚ್ಚಿದ್ರೆ ಮಂಗ್ನೆ. ಇವರೇ ಗುಡ್ ಬಾಯ್ನು. ಹ್ಞೂ ನನ್ನ ಬಂಗಾರ. ಸೊ ಬನ್ನಿ, ನಾವು ನಮ್ಮ ಮನೇಲಿ ಇವಾಗ ಗಣೇಶ ಹೆಂಗೆ ಬಿಡ್ತೀವಿ, ಏನೇನು ಮಾಡ್ತೀವಿ ಅಂತ ಹೇಳ್ತೀನಿ. ಮನೆಗೆ ನೋಡಿ ಯಾರು ಬಂದಿದ್ದಾರೆ, ಆಶಿಕಾ ನೋಡಿ.
Hello guys, my new boyfriend Kiya.
Kiya new boy friend ಅಂದ್ರೆ ಫಸ್ಟ್ ಯಾರಿದ್ರು
ಯಾರಿರ್ಲಿಲ್ಲ,
ಹೇಳೆ ಕರೆಕ್ಟಾಗಿ.
ಯಾರು
ನಿಮ್ಮ ಬಾಯ್ ಫ್ರೆಂಡ್ ನೇಮ್ ಏನೇ ಆಶಿ?
ಬಾಯ್ ಫ್ರೆಂಡ್ ಇಲ್ಲ.
ಮತ್ತೆ ಫ್ರೆಂಡ್ ಬಿತ್ತು
ನಾನು ಕಿಯಾ ಅಂತ.
best best friend with benefits. ಈಗಿನ ಕಾಲದ ಹುಡುಗಿರಲ್ಲೇ.
ಇಲ್ಲ ಬಿಡು, ನಾವು ಆ ಥರ.
ಅರೆ ನಮ್ಮ ಆಶಿ ಹಂಗಲ್ಲ, ಆಶಿ ಪಿಯೋ.
ಹ್ಞೂ ಪ್ಯೂರ್ ಸೋಲ್. ಕಿಯಾ ಮಾತಾಡ್ಸ್ ನನಗೆ ಪ್ಲೀಸ್.
ಕಿಯಾ ಬಂಗಾರ Hi, ನಿನ್ ಗರ್ಲ್ ಫ್ರೆಂಡ್ ಹಾಯ್ ಮಾಡಮ್ಮ.
Hello.
ನೋಡಿ ಗೈಸ್ ಹೆಂಗ್ ಕಚ್ಚಿದಾನೆ ನನಗೆ, ಕಾಣಿಸ್ತಿದ್ಯಾ ಇಲ್ಲಿ? ಇರಿ, ಇಲ್ಲಿ ಇಲ್ಲಿ ಇಲ್ಲಿ. ಯವ್ವಾ ಸರಿ ಇಲ್ಲ ಇದು, ಕಿತಪತಿ ಮುಂಡೆದು, ಕಿತಪತಿ ಮುದೇವಿ, ಕಿತಪತಿ.
No no no.
ನಡಿಯಮ್ಮ, ಟೈಮ್ ವೇಸ್ಟ್ ಮಾಡಬೇಡ, ಪ್ರಸಾದ ಮಾಡೋಣ. ಅದನ್ನು ಬಂದು ತಿನ್ನುತ್ತೆ
ಯಾವುದು
ನಿಂತರ.
ಪ್ರಸಾದ ತಿಂತೀಯಾ ನೀನು?
ಗೈಸ್ ನೋಡಿ, ಆಲ್ರೆಡಿ ಪೂಜೆ ಮಾಡಿದ್ದೀನಿ ನಾನು, ಅಲ್ಲಾಡ್ಸಿದ್ದೀನಿ ಗೌರಿ ಗಣೇಶ ಇಬ್ರು. ಈಗ ಬಿಡೋದಷ್ಟೇ. ನನಗೆ ಪೂಜೆ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಕಣೆ. ಗೈಸ್ ಇವಾಗ ನಾನು ದೇವ್ರ ಪ್ರಸಾದ ಮಾಡ್ತಾ ಇದ್ದೀನಿ. ಸೊ ನಾನು ತೊಗೊಂಡಿರೋದು ನೋಡಿ, ಇಷ್ಟು ಬಾಳೆಹಣ್ಣು ಇದು ಮಾಡೋಣ. ಇದರಲ್ಲಿ ಒಂದು ಜಾಸ್ತಿ ಯಾರಿಲ್ಲ, ನಾನು ನನ್ನ ಫ್ರೆಂಡ್ ಇಬ್ಬರು, ಆಶಿಕಾ ಹೇಳೋದು. ಸೊ ಆಮೇಲೆ ನನ್ನ ಅದೇ ನೇಬರ್ ಅಕ್ಕ ಇದ್ದಾರಲ್ಲ, ಅವರಿಗೊಂದು ಅಷ್ಟೇ. ಅದಕ್ಕೆ ನಾನು ಬರೀ ಮೂರು ಬಾಳೆಹಣ್ಣಲ್ಲಿ ಇವತ್ತು ನಾನು ಪ್ರಸಾದ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ತಾಯಿದ್ದೀನಿ. ಸೊ ಫಸ್ಟು ನಾನು ಬೆಲ್ಲ ತೊಗೊಂಡು, ಉಂಡೆ ಬೆಲ್ಲ ಇದು, ಅಚ್ಚ ಬೆಲ್ಲ ನಂಗೆ ಇಷ್ಟ ಇಲ್ಲ. ಸೊ ಫಸ್ಟು ಉಂಡೆ ಬೆಲ್ಲ ಇಲ್ಲಿ ನೋಡಿ, ಈ ಥರ ಮಾಡ್ಕೊಬೇಕು. ಹತ್ತು ರೂಪಾಯಿ ತೋರಿಸು, ದೂರದಲ್ಲೇನು ಅಷ್ಟು ಬೇಡ. ಈ ಥರ ಮಾಡ್ಕೊಬೇಕು ಗೈಸ್. ಅಯ್ಯೋ ಕರ್ಮ, ಫ್ರಿಡ್ಜಲ್ಲಿ ಇಟ್ಟಿದ್ವಿ ಅಲ್ವಾ, ಫುಲ್ಲು ಗಟ್ಟಿ ಆಗ್ಬಿಟ್ಟಿದೆ, ಕೈಯೇ ನೋವತ್ತೈತೆ ನನಗೆ. ಗೈಸ್ ಯಾರ್ಯಾರ ಮನೇಲಿ ಗಣೇಶ ಕೂರಿಸಿದ್ರಿ ಅವರೆಲ್ಲ ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಎಷ್ಟು ಚೆನ್ನಾಗಿ ಮಾಡಿದ್ವಿ, ಅವೆಲ್ಲ ಇಷ್ಟ ಆಯಿತಾ ನಿಮಗೆ? ವ್ಲಾಗ್ ಎಲ್ಲ ನೋಡಿದ್ರಾ? ನೋಡಿರ್ತೀರಾ ನಂಗೆ ಗೊತ್ತು. ಗೈಸ್ ಇನ್ನೊಂದೇನು ಗೊತ್ತಾ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಕಮ್ಮಿಂಗ್ ಮಂಡೇಯಿಂದ seventy five days art challenge ಮಾಡಬೇಕು. ಆರ್ಟ್ ಚಾಲೆಂಜ್ ಆದಮೇಲೆ ಥೈಲ್ಯಾಂಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಬರೋ ಮಂಡೇಯಿಂದ seventy five days art challenge start ಮಾಡಲಾ ಬೇಡವಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ಮಿಸ್ ಮಾಡಬೇಡಿ. ಮತ್ತು thirty five days art challenge ಮಾಡಿ ಮುಗಿಸಿದ್ನಲ್ವ ನಾನು. I think ಯಾರೂ ಮಾಡೋದೇ ಇಲ್ಲ, ಹೇಳ್ಬಿಟ್ಟು ಒಂದು ಮೂರು ದಿನ ಮಾಡ್ತಾರೆ, ಎಂಡ್ ಮಾಡಿಬಿಡ್ತಾರೆ. ಆದರೆ ನಾನು ಹಂಗಲ್ಲ, ಒಂದು ಸಲ ಮಾಡಿದ್ರೆ ಫುಲ್ ಮಾಡ್ತಾನೆ ಇರ್ತೀನಿ. ಫಸ್ಟ್ ಈಗೆಲ್ಲ ಬೆಲ್ಲ ಎಷ್ಟು ಬೇಕು ಹೊರ್ಕೊತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ನೋಡಿ ಇಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ನೋಡಿ, ಬಾಳೆಹಣ್ಣು ಸಿಪ್ಪೆ ತೆಗಿಯೋದು ಗೊತ್ತಲ್ಲ ನಿಮಗೆ ಹೆಂಗೆ ಅಂತ, ಹೇಳೋ ಅವಶ್ಯಕತೆ ಇಲ್ಲ. ನಾನು ನಗ್ತಿರೋದು ಏನಕ್ಕೆ ಅಂದರೆ ಇಲ್ಲಿ ವಿಡಿಯೋ ಮಾಡ್ತಿರೋ ನಗ್ಸ್ತಿದ್ದಾಳೆ ಗೈಸ್, ಬೇರೆ ಅರ್ಥದ ಏನೋ ಅಂದ್ಕೊಂಬಿಡಿ ದಯವಿಟ್ಟು. ನಾನು ತುಂಬ ಒಳ್ಳೆ ಹುಡುಗಿ,
ಹ್ಞೂ.
ಸುಮ್ಮನೆ ಇರು. ಈ ಬಾಳೆಹಣ್ಣು ತಗೊಂಬಿಡೋಣ. ಆ್ಯಕ್ಚುಲಿ ಹರ್ಷಿತಾ ಬಂದ ತಕ್ಷಣ ಬಾಳೆಹಣ್ಣು ತಿಂದ್ಲು.
ಏ ಗಲೀಜು. ಸೊ ಬಾಳೆಹಣ್ಣ ನೀವು ಈ ಥರ ಕಟ್ ಮಾಡಿ ನೋಡಿ, ಸ್ಮಾಲ್ ಸ್ಮಾಲ್ ಪೀಸ್. ಹತ್ರ ತೋರಿಸು ಗೂಬೆ, ಬರೀ ಕಟ್ ಮಾಡೋದು ತೋರಿಸ್ಬೇಕು. ಇನ್ನೂ ಇವಳಿಗೆ ಗೊತ್ತಿಲ್ಲ ವ್ಲಾಗ್ ಹೆಂಗೆ ಮಾಡೋದು ಅಂತ ಹೇಳಿ. ಸೊ ಈ ಥರ ಕಟ್ ಮಾಡ್ಕೊಳ್ಳಿ ಫುಲ್ ಎಲ್ಲದನ್ನು. ಅದಾದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್.
ನಾನು ವೀಡಿಯೋನೇ ಮಾಡಿಲ್ಲ.
ಏ ಹೊಡೆದು ಸಾಯಿಸ್ತೀನಿ ನಿನ್ನ. ನೀನು ಬಿಕಿನಿ ಹಾಕೊಂಡೋಗು ಶ್ರೀಲಂಕಾ ಬೀಚ್ ಹತ್ರನೂ ಹಂಗೆ ಮಾಡಿದ್ದೆ. ಫಸ್ಟಿಂದ ಮಾಡ್ಬೇಕಾ ಈಗ? ಈ ಹೇಳೆ
ನಿಜ ಮಾಡಿಲ್ಲ ವಿಡಿಯೋ.
ನನ್ನಣೆ ಕಪಾಳ ಕಿತ್ತೋಗ್ತಾವ ನಿನಗೆ. ಗೈಸ್, ಪಂಚಾಮೃತಕ್ಕೆ ಮೇನ್ ಬೇಕಾಗಿರೋದೇ ಕಾಯಿ, ಆಯಿತಾ? ಕಾಯಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಕಬೇಕು. ನಾನು ನಮ್ಮೂರಿಂದ ಇದು ತಂದು ಇಟ್ಕೊಂಡಿರೋದು ಸರ್. ಇದಕ್ಕೆ ಸರ್ಮಣ್ಗೆ ಅಂತ ಕರಿತೀವಿ ನಾವು ನಮ್ಮ ಮಂಡ್ಯ ಕಡೆ. ನಾನು ಎಲ್ಲ ಒಂದು ತಂದಿದ್ದೆ ಲೋಕಲಲ್ಲಿ, ಕಿತ್ತೋಗಿತ್ತು. ಸೊ ನಮ್ಮಮ್ಮ ತಂದು ಕೊಟ್ಟಿದ್ರು. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಪಂಚಾಮೃತ ಮಾಡೋದು ಗೊತ್ತಿರುತ್ತೆ, ಬಟ್ ಆದರೂ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ವ್ಲಾಗಿಗೆ ಬೇಕಲ್ಲ. ಇದೇನೊಂದು ಎಂಟು ಎಂಟೂವರೆ ನಿಮಿಷ ಅಷ್ಟೇ ಗೈಸ್, ಜಾಸ್ತಿ ಮಾಡಲ್ಲ. ಇದಾದಮೇಲೆ ಎಲ್ಲ ಒಂದ್ಸಲ ಹಾಕ್ತೀನಿ ಅಷ್ಟು, ಆಮೇಲೆ ತೋರಿಸ್ತೀನಿ ಏನು ಅಂತ. ಕಟ್ ಮಾಡು ನೋಡಿ, ಇಲ್ಲಿ ತೋರಿಸು. ಬನಾನ ಹಾಕ್ಕೊಂಡಿದ್ದೀವಲ್ವ, ಅದಕ್ಕೆ ಕಟ್ ಮಾಡ ಎಲ್ಲ ಕಟ್ ಮಾಡಿಟ್ಟಿದ್ದೀನಲ್ಲ, ಅದ್ರದ್ದು ಇದು ಹಾಕ್ಕೊಬೇಕು. ಆ್ಯಕ್ಚುಲಿ ನಾನು ಜಾಗರೆ ಪೌಡರ್ ಹಾಕೋಣ ಅಂದ್ಕೊಂಡೆ, ಜಾಗರೆ ಪೌಡ್ರ್ ಇಲ್ಲ, ಅಂದರೆ ಬ್ರೌನ್ ಜಾಗರೆ ಪೌಡ್ರು.
ಜಾಗ್ರಿ.
ಇದೇ ಜಾಗರೆ ಕಣೆ, ಆದರೆ ಬ್ರೌನ್ ಇಲ್ವಲ್ಲ, ಏನು ಮಾಡೋದು? ಅದಕ್ಕೆ ಕಾಯಿ ಹಾಕಬೇಕು. ಇದಕ್ಕೆ ಜಾಕ್ ಫ್ರೂಟ್ಸ್ ಹಾಕಿದರೆ ಇಲ್ಲಿ ತೋರಿಸ್ಬೇಕು, ಫುಲ್ ಈ ಬಾಕ್ಸ್ ಮಾತ್ರ ತೋರಿಸ್ಬೇಕು, ನನ್ನನ್ನೇನು ತೋರಿಸ್ಬೇಡ. ನೀನೇ ಅದೇ ಯೂಸ್ ಮಾಡೋದು ಶುಗರ ಜಾಗಿರಿ ಪೌಡ್ರ?
ಜಾಗ್ರಿ.
ಅಯ್ಯೋ, ಯೂಸ್ ಮಾಡಿ ಇದ್ಮೇಲೆ ಮೆಂಟ್ಲು ಬರುತ್ತೆ. ನಾನು ಫುಲ್ಲು ತರ್ಟಿ ಫೈವ್ ಡೇಸು ಏನೂ ತಿಂದಿರಲಿಲ್ಲ ಶುಗರ್ ಒಂದು ದಿನಕ್ಕೂ. ನೋಡಿ ಹಿಂಗೆ ಮಿಕ್ಸ್ ಮಾಡಬೇಕು, ಈಸಿಯಾಗಿ ರೆಡಿ ಆಯಿತು ಪ್ರಸಾದ. ಸ್ವೀಟ್ ಬೇಕಂದರೆ ಸ್ವೀಟ್ ಹಾಕೊಳ್ಳಿ. ಆಮೇಲೆ ಏನು ಗೊತ್ತಾ, ಇದಕ್ಕೆ ಕಲ್ಸಕ್ಕರೆ ಕೂಡ ಹಾಕ್ತಾರೆ. ಅಯ್ಯೋ, ಈಗಿರೋ ಸ್ವೀಟೇ ಸಾಕಪ್ಪ, ಮತ್ತೆ ಹೊಟ್ಟೆ ದಪ್ಕಿಪ್ಪ ಅದು. ನೋಡಿ ರೆಡಿ. ಹೆಂಗೆ ನಾನು ಮಾಡಿದ ಪ್ರಸಾದ ಟೇಸ್ಟ್ ಮಾಡ್ತಿದ್ದೆ, ಬಟ್ ಒಂಚೂರು ಗಣೇಶನ ಹತ್ರ ಇಡ್ತೀನಿ, ಆಮೇಲೆ ತಿಂತೀನಿ. ಇದೇನಕ್ಕೆ ಸಾಸ್ರುಕ್ಕ ಕೈಸ್? ಇವಾಗ ಪ್ರಸಾದನ ದೇವ್ರಿಗೆ ಇಡಬೇಕು. ಚೂರು ಇಡೋಣ ದೇವರಿಗೆ ಅಂತೇಳಿ ಪ್ರಸಾದ ಇಟ್ಟು ಇವಾಗ ದೀಪ ಬೆಳಗಿ ಅವ ಆಮೇಲೆ ಈ ಒಂದು ಬಕೆಟಲ್ಲಿ ಫಿಲ್ಟ್ರ್ ವಾಟ್ರ್, ಇದು ಫಿಲ್ಟ್ರ್ ವಾಟ್ರನ್ನ ಮುಳುಗ್ಸೋದು.
ತಗೊಮ್ಮ ಬ್ರೀಸ್ ಬಂಗಾರ ಕಣವ್ವ, ನಿನ್ಗೂ ತಗೊಳ್ಳೆ. ಹ್ಮ್ ಆಯಿತು. ಇವಾಗ ಏನಂದ್ರೆ ಮುಳುಗ್ಸೋದೆ. ಸೊ ಫಸ್ಟ್ ಏನು ಮಾಡಬೇಕು ಅಂತ ಅಂದರೆ, ಮುಳುಗಿಸ್ಬೇಕಾದ್ರೆ ಅರ್ಶಿನ ಕುಂಕುಮ ಇರುತ್ತಲ್ಲ, ಅರ್ಶಿನ ಕುಂಕುಮನ ತೆಗೆದು ಫಸ್ಟು ಅರಿಶಿನ, ಆಮೇಲೆ ಕುಂಕುಮ ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ಅಕ್ಷತೆ ಕಾಳು ಇದೆಯಲ್ವಾ, ಅಕ್ಷತೆ ಕಾಳನ್ನ ಮೂರು ಸಲ ಹಾಕಬೇಕು. ಸೊ ಅದಾದಮೇಲೆ ಗೌರಿ ಗಣೇಶನ ಬಿಡಬೇಕು. ಫಸ್ಟು ಗೌರಿನ ಮುಳುಗಿಸ್ಬೇಕು, ಆಮೇಲೆ ಗಣೇಶ. ಸೊ ಎತ್ತುತ್ತಾ ಇದ್ದೀನಿ, ಒಂದು ಫೋಟೋ ಕ್ಲಿಕ್ ಮಾಡಿ ಹಾಗೆ. ಸೊ ಫಸ್ಟ್ ಗೌರಿನ ಮುಳುಗ್ಸೋಣ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಎರಡೂ ಒಂದೇ ಸಲ ಮುಳುಗಿಸ್ಬೇಕು, ಬಟ್ ಇವಾಗ ನಾನು ಒಬ್ಬಳೇ ಇರೋದ್ರಿಂದ ಹಂಗೆ ಮಾಡ್ತೀವಿ. ಮೂರು ಸಲ ಡಿಪ್ ಮಾಡ್ತೀವಿ. One two three. Gowramma ಹೋಗ್ಬಿಟ್ಲು. ಈಗ ಗಣೇಶ. ಸೊ ಗೈಸ್, ಇವಾಗ ಗಣೇಶನ ಮುಳುಗಿಸ್ಬೇಕು. ನನ್ನ ಮಗ ನೋಡಿ ಹೆಂಗ್ ನೋಡ್ತಿದ್ದಾನೆ. ಏನಿದು ಬಂಗಾರ? ಮಾಮಿ. ಹ್ಞೂ ಮಾಮಿ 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 ಹ್ಞೂ ಮಾಮಿ. ಮುಳುಗಿಸ್ಬೇಡ. One two three. ಆಗಲೇ ಫುಲ್ಲು ಕಲರ್ ಆಗೋಯ್ತು. ಫೈನಲ್ಲಿ ಮುಳುಗ್ಸಿದ್ವಿ. ಇದು ಫುಲ್ ಗಣೇಶ ಎಲ್ಲ ಮುಳುಗ್ತಾನಲ್ಲ, ಹ್ಞೂ ಕರ್ಗೋಗ್ತಾನಲ್ಲ, ಆ ನೀರನ್ನ ನಾವು ಬಿಸಾಕಲ್ಲ. ನಮ್ಮ ಮನೇಲಿ ತುಳಸಿ ಕಟ್ಟೆ ಇದೆ, ತುಳಸಿಗೆ ಮತ್ತು ಒಂದಷ್ಟು ಮನಿ ಪ್ಲಾಂಟ್ ಇದೆ, ಅದೆಲ್ಲದಕ್ಕೂ ಹಾಕ್ತೀವಿ. ನೋಡಿ ಹಿಂಗೆ ಬರ್ತೈತೆ ಮೇಲೆ ಹಿಂಗೆ. ಇದೇನು ಹೇಳು? ನಂಗೆ ಗೊತ್ತಿಲ್ಲ. ಸೊ ಎಸ್, ಇಷ್ಟಾಗಿತ್ತು ಇವತ್ತು ನಮ್ಮ ಒಂದು ವ್ಲಾಗು. ನೆಕ್ಸ್ಟು ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಗಣಪತಿ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಬಾಯ್.
ಗೈಸ್, ನಮ್ಮ ಅಪಾರ್ಟ್ಮೆಂಟಲ್ಲಿರೋ ಗಣೇಶ ಇದನ್ನೇ ಇದನ್ನೇ ಕೂರಿಸಿದ್ದು. ತುಂಬ ಚೆನ್ನಾಗಿತ್ತು. ಫೆಸ್ಟಿವಲ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ತಿನ್ಕೊಂಡು ಮನೆಗೆ ಬಂದೆ. ಇದು ಇವತ್ತಿನ ವ್ಲಾಗ್. ಟಾಟಾ, ಬಾಯ್ ಬಾಯ್.